ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. 2025 ಸೆಪ್ಟೆಂಬರ್ 3ನೇ ತಾರೀಕಿನಂದು ಬರುವ ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ವಾಮನ ಏಕಾದಶಿ ಯಾವ ದಿನ ಬಂದಿದೆ ಮತ್ತು ಯಾವ ಸಮಯದಲ್ಲಿ ಬಂದಿದೆ, ಹಾಗೆ ಪೂಜಾ ಸಮಯ ಮತ್ತು ಅವತ್ತಿನ ದಿವಸ ನಾವು ಪಠಿಸಬೇಕಾದಂತಹ ಶ್ಲೋಕನ ಎಲ್ಲ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಖಂಡಿತವಾಗ್ಲೂ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಪದ್ಮ ಏಕಾದಶಿ ಅಥವಾ ಪರಿವರ್ತನಾ ಏಕಾದಶಿ ಅಂತ ಕರೆಯಲಾಗುತ್ತದೆ. ಆಷಾಢ ಮಾಸದಲ್ಲಿ ಏಕಾದಶಿಯ ದಿನ ಯೋಗ ನಿದ್ರೆಗೆ ಜಾರುವ ಭಗವಾನ್ ಶ್ರೀ ವಿಷ್ಣುದೇವರು ಚಾತುರ್ಮಾಸದ ಯೋಗ ನಿದ್ರೆಯಲ್ಲಿ ಮಲಗಿರುವ ಭಗವಾನ್ ವಿಷ್ಣುದೇವರು ಈ ಏಕಾದಶಿಯ ದಿನ ಮಲಗುವ ಭಂಗಿಯನ್ನು ಅಂದರೆ ಮಗ್ಗಲನ್ನು ಬದಲಾಯಿಸಿಕೊಳ್ಳುತ್ತಾರೆ ಎಂಬುದು ಪೌರಾಣಿಕ ನಂಬಿಕೆಯಾಗಿದೆ. ಈ ಕಾರಣದಿಂದ ಇದನ್ನು ಪರಿವರ್ತಿನಿ ಏಕಾದಶಿ ಅಂತ ಕರೀತಾರೆ, ಅಥವಾ ಪದ್ಮ ಏಕಾದಶಿ ಅಥವಾ ವಾಮನ ಏಕಾದಶಿ ಅಂತ ಸಹ ಕರೀತಾರೆ. ಈ ದಿನ ಭಕ್ತರು ಉಪವಾಸ ಆಚರಿಸುತ್ತಾರೆ ಮತ್ತು ವಿಷ್ಣುವಿನ ವಾಮನ ರೂಪವನ್ನು ಪೂಜಿಸುತ್ತಾರೆ. ಚಾತುರ್ಮಾಸದಲ್ಲಿ ಪಾತಾಳ ಲೋಕದಲ್ಲಿ ಭಗವಾನ್ ಶ್ರೀ ವಿಷ್ಣು ವಾಮನ ರೂಪದಲ್ಲಿ ನೆಲೆಸಿರುತ್ತಾನೆ ಎಂದು ನಂಬಿಕೆ ಸಹ ಇದೆ. ಈ ಏಕಾದಶಿಯನ್ನು ಮಹಾಭಾರತದಲ್ಲೂ ವಿವರಿಸಲಾಗಿದೆ. ಇದರ ಪ್ರಕಾರ ಯುಧಿಷ್ಠಿರ ಮಹಾರಾಜನು ತನ್ನ ಚಿಕ್ಕಪ್ಪ ಅರ್ಜುನನಿಗೆ ಈ ಏಕಾದಶಿಯ ಬಗ್ಗೆ ಹೇಳಿದ್ದನು. ಈ ದಿನ ಲಕ್ಷ್ಮೀದೇವಿಯನ್ನು ಮತ್ತು ಭಗವಾನ್ ಶ್ರೀ ವಿಷ್ಣುವನ್ನು ವಾಮನ ಅವತಾರವನ್ನು ಪೂಜಿಸುವುದರಿಂದ ಸಂಪತ್ತು, ಅದೃಷ್ಟ, ಸಂತೋಷ ಸಿಗುವುದು ಎಂದು ಹೇಳಲಾಗುತ್ತದೆ. ಅಷ್ಟು ಮಾತ್ರವಲ್ಲ, ಈ ವ್ರತವನ್ನು ಆಚರಿಸುವವರು ಒಬ್ಬ ವ್ಯಕ್ತಿ ಎಲ್ಲ ರೀತಿಯ ಪಾಪಗಳಿಂದ ವಿಮುಕ್ತಿ ಹೊಂದುತ್ತಾನೆ ಮತ್ತು ಎಂದಿಗೂ ಆತ ಹಣದ ಕೊರತೆಯನ್ನು ಎದುರಿಸುವುದಿಲ್ಲ ಎಂದು ನಂಬಿಕೆ ಇದೆ. ನಾಳೆಯಿಂದ ರಾತ್ರಿ ದೊಡ್ಡದಾಗುತ್ತದೆ, ಹಗಲು ಚಿಕ್ಕದಾಗುತ್ತದೆ. ಅಂದರೆ ಇನ್ನು ಮೇಲೆ ಬೇಗ ಕತ್ತಲಾಗುತ್ತದೆ, ಸೂರ್ಯಾಸ್ತ ಕೂಡ ಬೇಗ ಆಗುತ್ತದೆ. ಇದನ್ನು ಪರಿವರ್ತನೆ ಹೊಂದುತ್ತದೆ. ಅದಕ್ಕಾಗಿ ನಾಳೆ ಏಕಾದಶಿಯನ್ನು ನಾವು ಪರಿವರ್ತನೆ ಏಕಾದಶಿ ಅಂತ ಕರೆಯುತ್ತೇವೆ. ಸಾಕ್ಷಾತ್ ಶ್ರೀಕೃಷ್ಣ ದೇವರು ಯುಧಿಷ್ಠಿರಾಗೆ ತಿಳಿಸಿಕೊಟ್ಟಿದ್ದಾರೆ. ಆಷಾಢ ಶುದ್ಧ ಏಕಾದಶಿಯಂದು ಮಲಗಿದಂತಹ ಭಗವಾನ್ ಶ್ರೀ ವಿಷ್ಣುದೇವರು ಈ ಏಕಾದಶಿಯ ದಿನ ಮಗ್ಗಲು ಬದಲಿಸುತ್ತಾರೆ, ಅಂದರೆ ಪಕ್ಕಕ್ಕೆ ತಿರುಗುತ್ತಾರೆ ಅಂತ ಹೇಳ್ಬೋದು. ಯಾರು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದಿವಸ ಏಕಾದಶಿಯ ದಿವಸ ಈ ನನ್ನ ಅಂದರೆ ವಾಮನ ಸ್ಮರಣೆಯನ್ನು ಮಾಡುತ್ತಾರೋ ಅವರು ಎಲ್ಲ ಸಂಕಷ್ಟಗಳಿಂದ ಪರಿವರ್ತನೆಯನ್ನು ಹೊಂದಿ ಅವರ ಜೀವನದ ಸಂಕಷ್ಟಕ್ಕೆ ಮೋಕ್ಷ ಸಿಗುತ್ತದೆ ಅಂತ ಪರಮಾತ್ಮ ಹೇಳುತ್ತಾ ಇದ್ದಾರೆ. ನಾಳೆ ರಜತ, ಅಕ್ಕಿ ಮತ್ತು ಮೊಸರು ಈ ಮೂರನ್ನು ಯಥಾಶಕ್ತಿ ದಾನ ಮಾಡುವುದರಿಂದ ಎಲ್ಲ ಸಂಕಷ್ಟಗಳು ಪರಿಹಾರ, ಸರ್ವ ಪಾಪಗಳ ಪರಿಹಾರ ಆಗ್ತದೆ ಎಂದು ಶ್ರೀಕೃಷ್ಣ ದೇವರು ಯುಧಿಷ್ಠಿರಾಗೆ ತಿಳಿಸಿಕೊಟ್ಟಿದ್ದಾರೆ. ಮತ್ತು ಪೂಜಾ ವಿಧಾನ ಬಂದು, ಈ ದಿನ ವಿಷ್ಣು ದೇವರನ್ನು ವಾಮನ ರೂಪದಲ್ಲಿ ಪೂಜಿಸಿದರೆ ಅದೃಷ್ಟ, ಸಂಪತ್ತು, ವಿದ್ಯಾ, ಅಖಂಡ ಪುಣ್ಯಫಲ ಸಿಗುತ್ತದೆ. ನಮ್ಮ ಮನೆಯಲ್ಲಿ ಅಥವಾ ದೇವಾಲಯಗಳಲ್ಲಿ ವಿಷ್ಣು ದೇವರನ್ನು ಪೂಜಿಸುವಾಗ ಒಂದೇ ಒಂದು ತಾವರೆ ಪುಷ್ಪವನ್ನು ಲಕ್ಷ್ಮೀ ದೇವರನ್ನು ಸ್ಮರಿಸುತ್ತಾ ವಿಷ್ಣು ದೇವರಿಗೆ ಅರ್ಪಿಸಿದರೆ ಎಂಥದ್ದೇ ಹಣ ಸಂಕಷ್ಟ ಇದ್ದರೂ ಏಳಿಗೆಯನ್ನು ಕಾಣುತ್ತೀರಿ. ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣದ ವಿಷಯದಲ್ಲೂ ಜಯವನ್ನು ನೋಡಬಹುದು. ಪೂಜಾ ವಿಧಾನ ಬಂದು, ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಂತರ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ, ಮನೆಯೆಲ್ಲ ಸ್ವಚ್ಛಗೊಳಿಸಿ ದೇವರ ಕೋಣೆಯಲ್ಲಿ
ಹಳದಿ ಬಣ್ಣದ ವಸ್ತ್ರವನ್ನು ಹಾಕಿ
ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಗಂಧ ಕುಂಕುಮ ಬೊಟ್ಟನ್ನು ಇಟ್ಟು ತುಳಸಿಯಿಂದ ವಿವಿಧ ಪುಷ್ಪಗಳಿಂದ ಭಗವಂತನಿಗೆ ಭಕ್ತಿಯಿಂದ ಪ್ರೀತಿಯಿಂದ ಅಲಂಕಾರ ಮಾಡಿ ಅವಲಕ್ಕಿ, ಬೆಲ್ಲ, ಸಕ್ಕರೆ, ಹಾಲು, ಹಣ್ಣನ್ನು ನೈವೇದ್ಯಕ್ಕೆ ಇಟ್ಟು ತುಪ್ಪದ ದೀಪವನ್ನು ಬೆಳಗಿಸಬೇಕಾಗುತ್ತದೆ. ಪಚ್ಚೆ ಕರ್ಪೂರದಿಂದ ವಿಷ್ಣು ದೇವರಿಗೆ ಆರತಿಯನ್ನು ನಮಸ್ಕರಿಸಿಕೊಳ್ಳಬೇಕಾಗುತ್ತದೆ. ಈ ದಿನ ಉಪವಾಸ ಮಾಡುವಂಥವರು ನಿಮ್ಮಿಚ್ಛೆ, ಫಲ ತಿಂದು ಉಪವಾಸ ಮಾಡ್ತಿರೋ ಅಥವಾ ಎಳ್ನೀರು ಕುಡಿದು ಉಪವಾಸ ಮಾಡ್ತಿರೋ ಅಥವಾ ಟೀ ಕಾಫಿ ಕುಡಿದು ಉಪವಾಸ ಮಾಡ್ತಿರೋ ನಿಮ್ಮ ಇಚ್ಛೆಗೆ ಅನುಸಾರ ಮಾಡಿಕೊಂಡು ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿ, ನಾನು ಈ ರೀತಿಯಾಗಿ ಉಪವಾಸ ಮಾಡಿ ಅಂತೇನೆ ಅಂತ ಸಂಕಲ್ಪ ಮಾಡಿ ಪೂಜೆಯನ್ನು ಪ್ರಾರಂಭಿಸಬೇಕಾಗುತ್ತದೆ. ಇನ್ನು ಪೂಜೆ ಸಮಯ ಬಂದು ಮೊದಲನೇ ಮುಹೂರ್ತ ಅಂದರೆ ಬ್ರಾಹ್ಮಿ ಮುಹೂರ್ತ ಬಂದು 4:26ರಿಂದ 5:13 ವಿಶೇಷವಾದ ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮ ಮುಹೂರ್ತ ಪ್ರಾಪ್ತಿಯಾಗಲಿದೆ. ಇನ್ನು ಎರಡನೇ ಮುಹೂರ್ತ ಬಂದು 6:20ರಿಂದ 8:35 ಕನ್ಯಾ ಲಗ್ನದಲ್ಲಿ ಪ್ರಾಪ್ತಿಯಾಗಲಿದೆ ಎರಡನೇ ಮುಹೂರ್ತ.
ಮತ್ತು ಮೂರನೇ ಮುಹೂರ್ತ ಬಂದು 10:52ರಿಂದ ಬೆಳಗ್ಗೆ ಮಧ್ಯಾಹ್ನ 2:10ವರೆಗೂ ಈ ಮುಹೂರ್ತ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಸಾಯಂಕಾಲ ಕೂಡ ಪೂಜೆ ಮಾಡೋರು ಸಾಯಂಕಾಲ ಕೂಡ ಯೋಗ ಪ್ರಾಪ್ತಿಯಾಗಲಿದೆ. ಸಾಯಂಕಾಲ ಕೂಡ ಪೂಜೆ ಮಾಡೋರು ಆರಾಮಾಗಿ ಪೂಜೆ ಮಾಡಬೇಕಾಗತ್ತೆ. ಇನ್ನು ಈ ದಿನ ಪಠಿಸಬೇಕಾದಂತಹ ಮಂತ್ರ ಅಥವಾ ಶ್ಲೋಕ ಏನೆಂದು ನಿಮಗೆ ತಿಳಿಸ್ಕೊಡ್ತೀನಿ. ಸಾಧ್ಯವಾದಷ್ಟು ಬಾರಿ 11 ಬಾರಿಯಾದರೂ ಈ ಮಂತ್ರವನ್ನು ಪೂಜೆ ಮಾಡುವಾಗ ಅಥವಾ ದೀಪಾರಾಧನೆ ಮಾಡುವಾಗ ಹೇಳುವಂಥ ಮಂತ್ರ ಅಥವಾ ಶ್ಲೋಕ ಈ ರೀತಿಯಾಗಿದೆ. ವಸುದೇವ ಜಗನ್ನಾಥ ಪ್ರಾಪ್ತೇಯಂ ದ್ವಾದಶೀ ತವ ಪಾರ್ಶ್ವೇನ ಪರಿವರ್ತಸ್ಯಂ ಸುಖಂ ಸ್ವಪಿ ಹಿ ಮಾಧವ. ಮತ್ತೊಮ್ಮೆ ಈ ಮಂತ್ರವನ್ನು ಹೇಳ್ತೇನೆ ಕೇಳಿ ಇನ್ನೊಮ್ಮೆ. ವಸುದೇವ ಜಗನ್ನಾಥ ಪ್ರಾಪ್ತೇಯಂ ದ್ವಾದಶೀ ತವ ಪಾರ್ಶ್ವೇನ ಪರಿವರ್ತಸ್ಯಂ ಸುಖಂ ಸ್ವಪಿ ಹಿ ಮಾಧವ. ಇದರ ಅರ್ಥ ಬಂದು ವಸುದೇವ ಜಗನ್ನಾಥ ಪ್ರಾಪ್ತೇಯಂ ದ್ವಾದಶಿ ತವ ಅಂದರೆ ನಾಳೆ ನಿನ್ನ ಏಕಾದಶಿ ದಿನವಾಗಿರುತ್ತದೆ ಸ್ವಾಮಿ. ಪಾರ್ಶ್ವೇನ ಪರಿವರ್ತಸ್ಯಂ ಸುಖಂ ಸ್ವಪಿ ಹಿ ಮಾಧವ ಅಂದರೆ ಈ ದಿನ ನನಗೆ ಸುಖ ಪ್ರಾಪ್ತಿ ಎಲ್ಲ ಕರುಣಿಸು ತಂದೆ ವಿಷ್ಣುದೇವ ಅಂತ ಈ ಮಂತ್ರದ ಅರ್ಥವಾಗಿರುತ್ತದೆ. ಇದಾಗಿತ್ತು ಇವತ್ತಿನ ಪರಿವರ್ತಿನಿ ಏಕಾದಶಿ ಅಥವಾ ವಾಮನ ಏಕಾದಶಿ ಅಥವಾ ಪದ್ಮ ಏಕಾದಶಿ ದಿನ ಮುಹೂರ್ತ ಸಮಯ ದಿನ ಇದಾಗಿತ್ತು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.